ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿ ನಮ್ಮ ಪರೀಕ್ಷೆಯ ಅಭ್ಯಾಸಗಳನ್ನು ಮಾಡ್ತಾ ಹೋಗುವ. ಇವತ್ತು ನಾವು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳುವ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹದಿನೈದು ಅಂಕಕ್ಕೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು. ಇನ್ನು ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸವನ್ನು ಕೂಡ ಕೇಳ್ತಾರೆ. ಅದು ಕೂಡ ಹತ್ತು ಅಂಕಕ್ಕೆ, ಅದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸಗಳಾಗಿದೆ. ಇದರಲ್ಲಿ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಲ್ಲಿ ನಾವು ಇದರ ಪಾಯಿಂಟ್ಸ್ಗಳನ್ನು ಮೊದಲಿಗೆ ತಿಳ್ಕೊಳ್ಳುವ. ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು: ಪ್ರದೇಶ ಒಂದು ಪ್ರದೇಶ, ಎರಡು ಗಾತ್ರ, ಮೂರು ಜನಸಂಖ್ಯಾ ಸಂರಚನೆ, ನಾಲ್ಕು ಆಧಾರ, ಐದು ವೃತ್ತಿ, ಆರು ಸ್ವಾವಲಂಬನೆ, ಏಳು ಸಾಮಾಜಿಕ ನಿಯಂತ್ರಣ, ಎಂಟು ಸಂಚಲನೆ, ಒಂಬತ್ತು ಸಾಮಾಜಿಕ ಬದಲಾವಣೆ. ಒಟ್ಟು ಒಂಬತ್ತು ಪಾಯಿಂಟ್ಸ್ಗಳು ಸಾಮಾಜಿಕ ಗುಣಲಕ್ಷಣಗಳಲ್ಲಿ ಗ್ರಾಮದ ಗುಣಲಕ್ಷಣಗಳು, ಗ್ರಾಮದ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಲ್ಲಿ ಬರುವಂಥದ್ದು. ಮೊದಲ ಪಾಯಿಂಟ್ ಪ್ರದೇಶ. ಗ್ರಾಮ ಅಂತ ಹೇಳಿದ ಕೂಡಲೇ ಅಲ್ಲಿ ನಮಗೆ ಗೊತ್ತಾಗುವಂಥದ್ದು ಒಂದು ಪುಟ್ಟ ಪ್ರದೇಶವಾಗಿರುವಂಥದ್ದು. ಗ್ರಾಮಗಳ ಗುಣಲಕ್ಷಣಗಳನ್ನು ತಿಳಿತಾ ಹೋದಾಗ ಅವುಗಳಲ್ಲಿ ಬೇರೆ ಬೇರೆ ರೀತಿಯ ಗುಣಲಕ್ಷಣಗಳನ್ನು ಕಾಣ್ಬೋದು. ಅದರಲ್ಲಿ ಪ್ರದೇಶ ನಾವು ಮೊದಲನೆಯದಾಗಿ ನೋಡಿಕೊಳ್ಳುವಂಥದ್ದು. ಆದರ್ಶ ಪ್ರರೂಪ ಗ್ರಾಮಗಳು ತಮ್ಮದೇ ಆದ ಜಗತ್ತಿನೊಂದಿಗೆ ಸಂ ಹೊರ ಜಗತ್ತಿನೊಂದಿಗೆ ಸಂಬಂಧವಿಲ್ಲದ ಏಕಾಂತವಾದ ಪ್ರತ್ಯೇಕ ನೆಲೆಯನ್ನು ಹೊಂದಿರ್ತದೆ. ಒಂದು ಗ್ರಾಮ ಅಂತ ಬಂದಾಗ ಅದು ಅದರ ಪ್ರತ್ಯೇಕವಾದ ಜಾಗ ಅದಕ್ಕೆ ಹೊಂದಿರ್ತದೆ. ಅದರಲ್ಲಿ ಅವರು ಅವರ ಗ್ರಾಮದೊಳಗೆ ಅವರದೇ ಒಂದು ಜೀವನವನ್ನು ನಡೆಸ್ತಾನೆ ಇರ್ತಾರೆ. ಈ ವಿಷಯದ ಕುರಿತು ರಾಬರ್ಟ್ ರೆಡ್ಫೀಲ್ಡ್ ಅವರು ಈ ರೀತಿಯಾಗಿ ಹೇಳ್ತಾರೆ: ಈ ಏಕಾಂತ ಪ್ರತ್ಯೇಕತೆಯು ಕೇವಲ ಭೌಗೋಳಿಕ ಪ್ರದೇಶ ಪ್ರ ಭೌಗೋಳಿಕ ಪ್ರತ್ಯೇಕತೆಯಾಗಿರದೆ ಅದು ಮಾನಸಿಕ ಪ್ರತ್ಯೇಕತೆಯೂ ಹೌದು. ನಾಗರಿಕ ಸಂಸ್ಕೃತಿಯನ್ನು ಹೊಂದಿದ ಜನ ತಮ್ಮ ಸಮಕಾಲೀನರೊಂದಿಗೆ ಹಾಗೂ ಇನ್ನುಳಿದ ಕಾಲದ ಜನರೊಂದಿಗೆ ಪುಸ್ತಕಗಳ ಮೂಲಕ, ಪತ್ರಿಕೆಗಳ ಮೂಲಕ ಸಂಪರ್ಕ ಸಂವಹನವನ್ನು ಹೊಂದಿರುತ್ತಾರೆ. ಆದರೆ ಅನಕ್ಷರಸ್ಥರಾಗಿರುವ ಗ್ರಾಮವಾಸಿಗಳು ಈ ಸೌಲಭ್ಯದಿಂದ ವಂಚಿತರಾಗಿರುತ್ತಾರೆ. ಅವರ ಒಂದು ಸಂಪರ್ಕ ಸಾಧನ ಕೇವಲ ಆಡುಭಾಷೆಯಾಗಿದ್ದರಿಂದ ಅವರ ಸಂವಹನ ತಮ್ಮ ಭಾಷೆಯನ್ನಾಡುವ ತಮ್ಮ ಸಮೂಹದ ಇನ್ನಿತರರೊಂದಿಗೆ ಸೀಮಿತವಾಗಿರ್ತದೆ. ಅಷ್ಟು ಮಾತ್ರವಲ್ಲ, ಅವರ ಅನಕ್ಷರತೆಯು ಗ್ರಂಥಗಳಲ್ಲಿ ಸಂಗ್ರಹವಾಗಿಟ್ಟ ಬೇರೆ ಇನ್ನಿತರ ಸ್ವಂತ ತಮ್ಮ ಪೂರ್ವಜನರ ಅನುಭವದ ಪೂರ್ತಿ ಲಾಭವನ್ನು ಓದಿ ತಿಳಿದುಕೊಳ್ಳದಂತೆಯೂ ಕೂಡ ಮಾಡ್ತದೆ. ಒಂದು ಪ್ರದೇಶ ಅಂತ ಬಂದಾಗ ಆ ಗ್ರಾಮ ಹೊಂದಿರುವಂಥದ್ದನ್ನು ಹೇಳುವಂಥದ್ದಿಲ್ಲಿ. ಎರಡನೇದಾಗಿ ಗಾತ್ರ. ಪುಟ್ಟ ಸಮುದಾಯಗಳು ಎಂಬ ಹೆಸರೇ ಸೂಚಿಸುವಂತೆ ಈ ಸಮುದಾಯಗಳು ಚಿಕ್ಕ ಗಾತ್ರದಲ್ಲಿ, ಒಂದು ಸಮುದಾಯವನ್ನು ಪುಟ್ಟ ಸಮೂಹ ಎಂದು ಗುರುತಿಸಲು ಎಷ್ಟು ಚಿಕ್ಕದಾಗಿರಬೇಕು ಅಷ್ಟೇ ಜನಸಂಖ್ಯೆ ಕೂಡ ಅಲ್ಲಿರುವಂಥದ್ದನ್ನು ಕಾಣ್ಬೋದು. ಜನಸಂಖ್ಯಾ ಸಂರಚನೆ. ಏಕರೂಪತೆಯು ಗ್ರಾಮ ಸಮುದಾಯಗಳ ಇನ್ನೊಂದು ಮುಖ್ಯ ಲಕ್ಷಣವಾಗಿದೆ. ರೆಡ್ಫೀಲ್ಡ್ ಅವರ ಪ್ರಕಾರ ತಲೆತಲಾಂತರಗಳಿಂದ ಸಂಬಂಧ ಸಂಪರ್ಕವಿಲ್ಲದೆ ಗಾಢ ಸಂಬಂಧಗಳಿಂದಾಗಿ ಬೆಳೆದ ಗ್ರಾಮಸ್ಥರು ಒಂದೇ ಜೈವಿಕ ವರ್ಗವಾಗಿ ಪರಿಣಮಿಸುತ್ತಾರೆ. ಗ್ರಾಮವಾಸಿಗಳ ಈ ಭೌತಿಕ ಏಕರೂಪತೆಯನ್ನು ಇನ್ನಿತರ ಅನೇಕ ಸಮಾಜಶಾಸ್ತ್ರಜ್ಞರು, ಮನಃಶಾಸ್ತ್ರ ಮನಃಶಾಸ್ತ್ರಜ್ಞರು ತಮ್ಮ ಸಂಶೋಧನೆಗಳಲ್ಲಿ ದೃಢಪಡಿಸಿದ್ದಾರೆ. ನಾಲ್ಕನೇದು ಆಧಾರ. ಗ್ರಾಮಗಳನ್ನು ಕುಟುಂಬ ಸಮುದಾಯಗಳೆಂದು ಕೂಡ ಕರೆಯುತ್ತಾರೆ. ಸಮಾಜವು ಕರಳು ಬಳ್ಳಿಗಳ ಒಂದು ಹೆಣಿಕೆ ಅಥವಾ ಕಾ ಒಂದು ಜಾಳಿಗೆ ಆಗಿರ್ತದೆ. ಅದರಿಂದ ಕೆಲವೊಂದು ಸಲ ರಕ್ತ ಸಂಬಂಧಿಗಳಲ್ಲದ ಪರರೂ ಕೂಡ ಕೆಲವೊಂದು ಸಂಸ್ಕಾರಗಳ, ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಸಂಬಂಧಿಯ ಸ್ಥಾನವನ್ನು ಪಡೆಯುವುದುಂಟು. ಆಫ್ರಿಕಾದಲ್ಲಿ ರೂಢಿಯಲ್ಲಿರುವ ಒಂದು ಪದ್ಧತಿಯಲ್ಲಿ ಅವರು ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ರಕ್ತ ಸಂಬಂಧಿಯಲ್ಲದ ಒಬ್ಬ ಹೊರಗಿನವನನ್ನು ತನ್ನ ಸಮೂಹದ ಸದಸ್ಯನನ್ನಾಗಿ ನೋಡಿಕೊಳ್ಳಲು ಅಲ್ಲಿ ಕೆಲವೊಂದು ಸಮೂಹಗಳು ಒಂದು ಸಂಸ್ಕಾರವನ್ನು ಆಚರಿಸುತ್ತಿದ್ದವು. ತನ್ನದಲ್ಲದ ಸಮೂಹದ ಸದಸ್ಯತ್ವವನ್ನು ಬಯಸಿ ಬಂದವನು ಹಾಗೂ ಬರಮಾಡಿಕೊಳ್ಳುವವನ ಸಮೂಹದ ಮುಖ್ಯಸ್ಥನ ಮುಂಗೈ ಮಣಿಕಟ್ಟುಗಳಿಗೆ ಗಾಯಗೊಳಿಸಿ ರಕ್ತ ಹರಿಯುವಂತೆ ಮಾಡಿ ಅವರಿಬ್ಬರ ಮುಂಗೈ ಮಣಿಕಟ್ಟುಗಳು ಕೂಡುವಂತೆ ಕೆಲ ಸಮಯದವರೆಗೆ ಕಟ್ ಕಟ್ಟುತ್ತಿದ್ರು. ಹೀಗೆ ಕಟ್ಟಿದಾಗ ಅವರಿಬ್ಬರ ರಕ್ತ ಬೆರೆತು ಅವರಲ್ಲಿ ರಕ್ತ ಸಂಬಂಧವನ್ನು ಕುದುರಿಸುವುದೆಂದು ಅವರ ನಂಬುಗೆ ಕೂಡ ಆಗಿತ್ತು. ಅಷ್ಟೇ ಏಕೆ, ನಮ್ಮ ದೇಶದ ಎಲ್ಲ ಕಡೆ ಕಂಡುಬರುವಂತಹ ದತ್ತು ಪದ್ಧತಿಯು ರಕ್ತ ಸಂಬಂಧವಿಲ್ಲದವರನ್ನು ರಕ್ತ ಸಂಬಂಧಿಗಳನ್ನಾಗಿ ಪರಿವರ್ತಿಸುವ ಒಂದು ಪದ್ಧತಿ. ಹೀಗಾಗಿ ನಮ್ಮ ಗ್ರಾಮಗಳಲ್ಲಿ ಕರಳುಬಳ್ಳಿ ಸಂಬಂಧಿಕರನ್ನು ಸಂ ಸಂಬೋಧಿಸುವ ಪದಗಳಾದ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತೆ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜ, ಅಜ್ಜಿ ಮುಂತಾದ ಸಂಬಂಧಿಕರಲ್ಲದವರನ್ನು ಕೂಡ ಸಂಬೋಧಿಸಲು ಪ್ರಯೋಗಿಸುವುದು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಇನ್ನು ಐದನೇ ಪಾಯಿಂಟ್ನಲ್ಲಿ ವೃತ್ತಿ. ವ್ಯವಸಾಯ ಮತ್ತು ಪಶುಸಂಗೋಪನೆಗಳು ಬಹುಮಟ್ಟಿನ ಪುಟ್ಟ ಸಮುದಾಯ ನಿವಾಸಿಗಳ ಪ್ರಮುಖ ವೃತ್ತಿಗಳಾಗಿದೆ. ಮೀನು ಸಾಗಾಣಿಕೆ ಹಾಗೂ ಕಾಡುಗಳಲ್ಲಿ ದೊರೆಯುವ ಹಣ್ಣು ಹಂಪಲುಗಳು, ಎಲೆ, ತೊಗಟೆ, ಜೇನು, ಗಿಡಮೂಲಿಕೆ, ಅಂಟು ಇತ್ಯಾದಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಮಾರಿ ಉಪಜೀವನ ಸಾಗಿಸುವ ವೃತ್ತಿಯನ್ನು ಹೊಂದಿದ ಗ್ರಾಮಗಳು ಕೂಡ ಅಸ್ತಿತ್ವದಲ್ಲಿದೆ. ಆರನೇ ಪಾಯಿಂಟ್ ಸ್ವಾವಲಂಬನೆ. ಆದರ್ಶ ಪ್ರರೂಪ ಗ್ರಾಮವು ಗ್ರಾಮವಾಸಿಗಳಿಗೆ ಹುಟ್ಟಿನಿಂದ ಸಾಯುವವರೆಗೆ ಬೇಕಾಗುವ ಎಲ್ಲ ಅಗತ್ಯಗಳನ್ನು ಪೂರೈಸುವ ಒಂದು ಸಮುದಾಯ ಆಗಿದೆ. ಅವು ತಮ್ಮ ಬಾಳ್ವೆಗಾಗಿ ಬೇರೆಯವರನ್ನು ಅವಲಂಬಿಸುವುದಿಲ್ಲ.
ಏಳನೇ ಪಾಯಿಂಟ್, ಸಾಮಾಜಿಕ ನಿಯಂತ್ರಣ. ವೃದ್ಧರಾಡಳಿತವು ಗ್ರಾಮಗಳ ಸಾಮಾಜಿಕ ನಿಯಂತ್ರಣ ವ್ಯವಸ್ಥೆಯ ಒಂದು ಪ್ರಮುಖ ಗುಣಲಕ್ಷಣ. ಅನಕ್ಷರತೆ, ಬಾಯಿ ಮಾತಿನ ಸಂಪ್ರದಾಯ ಹಾಗೂ ವೃದ್ಧರಾಡಳಿತ ಈ ಮೂರು ಸದಾ ಸಂಗತಿಗಳಾಗಿರುವಂಥದ್ದಾಗಿದೆ. ಅನಕ್ಷರಸ್ಥರಿಂದ ತುಂಬಿದ ಸಮಾಜದಲ್ಲಿ ಬಾಯಿ ಮಾತು, ಹಾಡು, ಸಂಪ್ರದಾಯಗಳು ಮುಖ್ಯ ಪಾತ್ರವನ್ನು ವಹಿಸ್ತದೆ. ರೀತಿ ನೀತಿ ಇರ್ಬೋದು, ಅಲ್ಲಿನ ಪದ್ಧತಿ, ಪರಂಪರೆ, ಸಂಪ್ರದಾಯಗಳು ಕೇವಲ ಜನರ ನೆನಪಿನಲ್ಲಿರುವ ವಿಷಯಗಳೇ ವಿನಃ ಪುಸ್ತಕ ಗ್ರಂಥಗಳಲ್ಲಿ ದಾಖಲಿಸಿದ ವಿಷಯಗಳಲ್ಲ. ವಯೋವೃದ್ಧರ ಜ್ಞಾಪಕ ಶಕ್ತಿಯೇ ಅವುಗಳ ಉಗ್ರಾಣ. ಹೀಗಾಗಿ ಇಂತಹ ಸಮಾಜದಲ್ಲಿ ವಯೋವೃದ್ಧರ ನಿರೂಪಣೆ, ಅರ್ಥೈಸುವಿಕೆ ಹಾಗೂ ಪದ್ಧತಿಗಳು, ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಜಾರಿಗೊಳಿಸುವಂತಹ ಮೂರು ಪ್ರಮುಖ ಪಾತ್ರ ಮಾಡುತ್ತಾರೆ. ಇಂತಹ ಪ್ರಮುಖ ಪಾತ್ರವನ್ನು ಮಾಡುವ ಹಿರಿಯರು ಸ್ವಾಭಾವಿಕವಾಗಿ ಈ ಸಮಾಜಗಳಲ್ಲಿ ಉನ್ನತ ಸ್ಥಾನವನ್ನು ಹೊಂದಿ ವೃದ್ಧರಾಡಳಿತಕ್ಕೆ ಕಾರಣರಾಗುತ್ತಾರೆ. ಅನಕ್ಷರಸ್ಥರಿಂದಲೇ ತುಂಬಿದ ಪುರಾತನ ಭಾರತೀಯ ಗ್ರಾಮಗಳಲ್ಲಿ ವಯೋವೃದ್ಧರ ಪಾತ್ರ ಎಷ್ಟು ಮಹತ್ವದ್ದಾಗಿತ್ತು ಅಂದರೆ ಸಿದ್ಧಪಡಿಸಲು ಒಂದು ಉದಾಹರಣೆ ಕೂಡ ನೀಡಬಹುದು. ಇತ್ತೀಚಿನ ತಮಿಳುನಾಡಿನ ಚಿಪ್ಲಿಂಪುತ ಜಿಲ್ಲೆಯ ಉತ್ತರ ಮಲ್ಲೂರು ಎಂಬ ಗ್ರಾಮದಲ್ಲಿ ಹನ್ನೊಂದನೇ ಶತಮಾನದ ಕೆಲವೊಂದು ಶಿಲಾಶಾಸನಗಳ ಉತ್ಖನನವಾಯಿತು. ಅವುಗಳಲ್ಲಿ ಒಂದು ಶಿಲಾಶಾಸನವು ತಮಿಳುನಾಡಿನ ಊರಿನವರು ಎಂದು ಕರೆಯಲ್ಪಡುತ್ತಿದ್ದ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದೆ. ಆ ಶಾಸನದಲ್ಲಿ ಊರವರ ಸದಸ್ಯರಾಗಲು ಬಯಸುವ ವ್ಯಕ್ತಿಯು ಯಾವ್ಯಾವ ಅರ್ಹತೆಗಳನ್ನು ಹೊಂದಿರಬೇಕೆಂದು ನಮೂದಿಸಲಾಗಿದೆ. ಅವುಗಳಲ್ಲಿ ಪ್ರಪ್ರಥಮ ಅರ್ಹತೆ ಎಂದರೆ ಆ ವ್ಯಕ್ತಿಯು ನಲವತ್ತು ವರ್ಷಗಳ ವಯಸ್ಸನ್ನು ದಾಟಿದವನಾಗಿರಬೇಕು. ಯಾಕೆ ಈ ಆ ಒಂದು ಶಾಸನದಲ್ಲಿ ಕಾರಣವನ್ನು ಕೊಡಲಾಗಿದೆ. ಅದೇನೆಂದರೆ ಯೌವನ ಹಾಗೂ ದುರುಳತನ ಸಹವರ್ತಿಗಳು ಎಂಬುದೇ ಇದರ ಅರ್ಥವಿಷ್ಟೇ. ಪರಂಪರೆಯ ಅರಿವಿಲ್ಲದ ಹಾಗೂ ಅವುಗಳ ಮಹತ್ವವನ್ನರಿಯದ ಯುವಕರು ಪರಂಪರೆಯನ್ನು ಉಲ್ಲಂಘಿಸಿ ಸಮಾಜದಲ್ಲಿ ಸ್ವಸ್ಥವನ್ನು ಹದಗೆಡಿಸುವ ಪ್ರವೃತ್ತಿಯನ್ನು ಹೊಂದಿರುವುದರಿಂದ ಅವರು ಸಮಾಜದ ಮುಖ್ಯಸ್ಥರಾಗಲು ಅನರ್ಹರು. ಆದರೆ ವಯೋವೃದ್ಧರು ಹಾಗಲ್ಲ. ಗ್ರಾಮದ ಪರಂಪರೆಗಳ ಸಂಪೂರ್ಣ ಜ್ಞಾನವನ್ನು ಹೊಂದಿದ ಅವರು ಪರಂಪರೆಗಳನ್ನು ಚಾಚೂ ತಪ್ಪದೆ ಜಾರಿಗೊಳಿಸಲರ್ಹರಾದ್ದರಿಂದ ಅವರೇ ಗ್ರಾಮಗಳ ಯಜಮಾನರಾಗಲು ತಕ್ಕವರು. ಎಂಟನೆಯ ಪಾಯಿಂಟ್, ಸಂಚಲನೆ. ಆದರ್ಶ ಪ್ರರೂಪ ಗ್ರಾಮಗಳಲ್ಲಿ ಸಾಮಾಜಿಕ ಹಾಗೂ ಆಂತರಿಕ ಸಂಚಲನೆಯ ಪ್ರಮಾಣ ಅತಿ ಕಡಿಮೆ. ಇಂತಹ ಗ್ರಾಮಗಳಲ್ಲಿನ ನಿವಾಸಿಗಳ ಸ್ಥಾನಗಳು ಹುಟ್ಟಿನಿಂದಲೇ ನಿರ್ಧರಿಸಲ್ಪಟ್ಟಿರುವುದಲ್ಲ ಅಲ್ಲದೆ ಅವು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಗೊಳ್ಳುವಂಥದ್ದು. ಹೀಗಾಗಿ ಇಂತಹ ಸಮಾಜದಲ್ಲಿ ಸ್ಥಾನಮಾನಗಳ ಪಲ್ಲಟನೆ ಅಥಲ ಅಥವಾ ಬದಲಾವಣೆಯಾಗುವುದು ಕ್ವಚಿತ ಅಥವಾ ಅಪರೂಪ. ಅದೇ ರೀತಿ ಹೊರ ಪ್ರಪಂಚದೊಂದಿಗೆ ಯಾವುದೇ ತರಹದ ಸಂಪರ್ಕ ಹೊಂದದ ಸ್ವಾವಲಂಬಿಗಳಾದ ಈ ಗ್ರಾಮದ ನಿವಾಸಿಗಳು ಇನ್ನೊಂದು ಗ್ರಾಮಕ್ಕೆ ಅಥವಾ ನಗರಕ್ಕೆ ಹೋಗಿ ಬರುವ ಪ್ರಸಂಗಗಳು ಅತಿ ವಿರಳ.
ಇನ್ನು ಒಂಬತ್ತನೆಯ ಪಾಯಿಂಟ್, ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಬದಲಾವಣೆ ಅಂತ ಹೇಳಿದ ಕೂಡಲೇ ಅದು ಗ್ರಾಮಗಳಲ್ಲಿನ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗೆ ಆಸ್ಪದವಿಲ್ಲ. ಸಮಾಜದಲ್ಲಿ ಬದಲಾವಣೆಯನ್ನು ತರುವಂತಹ ಬಾಹ್ಯ ಹಾಗೂ ಆಂತರಿಕ ಬದಲಾವಣಾ ಕಾರಣಾಂಶಗಳಿಗೆ ದೂರವಿದ್ದ ಈ ಸಮುದಾಯಗಳು ಬದಲಾವಣಾ ನಿರೋಧಕ ಸಮುದಾಯಗಳೆನ್ನುವರು. ಈ ರೀತಿಯಾಗಿ ನಾವು ಗ್ರಾಮ ಸಮುದಾಯದ ಲಕ್ಷಣಗಳನ್ನು ತಿಳಿಬಹುದು. ಇದರ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಪ್ರದೇಶ ಪ್ರದೇಶ ಎರಡು ಗಾತ್ರ, ಮೂರು ಜನಸಂಖ್ಯಾ ಸಂರಚನೆ, ನಾಲ್ಕು ಆಧಾರ, ಐದು ವೃತ್ತಿ, ಆರು ಸ್ವಾವಲಂಬನೆ, ಏಳು ಸಾಮಾಜಿಕ ನಿಯಂತ್ರಣ, ಎಂಟು ಸಂಚಲನೆ, ಒಂಬತ್ತು ಸಾಮಾಜಿಕ ಬದಲಾವಣೆ. ಇವಿಷ್ಟು ಗ್ರಾಮದ ಗುಣಲಕ್ಷಣಗಳು, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸ, ಪರಸ್ಪರ ಅವಲಂಬನೆಯ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಇವೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಗ್ರಾಮೀಣ ಸಮುದಾಯದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.